ನಾವು ಮಹೇಂದ್ರನ ನಾವು ಹದಿನೆಂಟರಲ್ಲಿ ಹಿಡಿದು ಆಮೇಲೆ ಇಪ್ಪತ್ತೆರಡು ನಾಲ್ಕು ಐದು ವರ್ಷ ನಾಲ್ಕು ವರ್ಷದ ನಂತರ ಆಚೆ ತರಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದನ್ನ ತಗೊಂಬಂದಾಗ ಅದರ ಸೊಂಡ್ಲು ಕಟ್ಟಾಗಿದೆ, ನೋಡಿರ್ಬೋದು ನೀವು. ಅದು ಸೋಲಾರ್ ಸಮಸ್ಯೆ, ಅದು ಸೋಲಾರ್ ಬೇಲಿಗಳನ್ನ ಫಸ್ಟ್ ಸ್ಟ್ಯಾಂಡಿಂಗ್ ಸೆಡೇಷನ್ ಸಿಕ್ಕಿರೋ ಆನೆ ನಮ್ಗೆ ಅದು.
ತಂತಿಗೆ.
ಅಂದ್ರೆ ನಿಂತಲೇನೆ ಹಿಂಗ್ ಈ ಒಂದು ಸಣ್ಣ ಕಂಬಕ್ಕೆ ಹಿಂಗ್ ಹೊರಗೆ ನಿಂತ್ಕೊಂಡ್ಬಿಡುತ್ತೆ.
ನಿಮ್ ಮಹೇಂದ್ರ ಎಲ್ಲಿ ಹಿಡಿದಿದ್ದು ಏನು ಎಲ್ಲ ನೆನಪಿದೆನಾ ಸರ್?
ಹೌದು ಹೌದು ಎರಡು ಸಾವಿರ ಹೌದು ನಾವು ಮಹೇಂದ್ರ ಜೊತೆಗೆ ಶ್ರೀಕಂಠ ಹಾಗೂ ಮಹೇಂದ್ರ ಅಂತ ಎರಡು ಆನೆಗಳನ್ನು ಹಿಡಿತೀವಿ ಎರಡು ಸಾವಿರದ ಹದಿನೆಂಟು ಅಕ್ಟೋಬರಲ್ಲಿ, ಬ್ಯಾಕ್ ಟು ಬ್ಯಾಕ್.
ಅದ್ರ ಕಾರ್ಯಾಚರಣೆ
ಅದು ಒಂದು ಅದೇ ಅವಾಗಲೇ ನಾನು ಫಸ್ಟ್ ಟೈಮ್ ಎಟಾರ್ಫಿನ್ ಔಷಧಿನ ಅಲ್ಲಿ ಯೂಸ್ ಮಾಡ್ತೀವಿ ನಾವು. ಅದು ನಮಗೆ ರಾಮನಗರ ರಾಮನಗರದ ಹತ್ರ ಕಬ್ಬಾಳಮ್ಮ ಅಂತ ಒಂದು ದೇವಸ್ಥಾನದ ಏರಿಯಾದಲ್ಲಿ ನಮ್ಗೆ ಎರಡು ಅಕ್ಕಪಕ್ಕದಲ್ಲೇ ಸಿಗೋ ಆನೆಗಳು. ಒಂದು ಆನೆ ನಮಗೆ ಅದು ಫಸ್ಟ್ ಏನು ಆನೆ ಹಿಡಿತೀವಿ ನಾವು, ನಮಗೆ ಭಾಳ ಕಷ್ಟ ಆಗುತ್ತೆ ಆ ಟೈಮಲ್ಲೆಲ್ಲ. ಅದು ಅದು ಸ್ವಲ್ಪ ವೆರಿ ಬುಷಿ ಕಾಡದು, ಅಲ್ಲಿ ಅದನ್ನಷ್ಟು ಸುಲಭವಾಗಿ ನಮಗೆ ಆ ಅಲ್ಲಿ ಕಾರ್ಯಾಚರಣೆ ಮಾಡೋಕ್ಕಾಗಲ್ಲ ಸಾಮಾನ್ಯ ರಾಮನಗರದಲ್ಲಿ, ರಾಮನಗರ ಜಿಲ್ಲೆ ಹಾಗೂ ಚನ್ನಪಟ್ಟಣ ಹಾಗೂ ನಮ್ಮ ಸಾತನೂರು, ಕನಕಪುರ ಆ ಜಾಗಗಳಲ್ಲಿ ಕುರ್ಚಲು ಕಾಡು ಜೊತೆ ಅದು ಏರು ಏರು ಇಳಿತ ಅಂದರೆ ಜಾಸ್ತಿ ಕಲ್ಲು ಬಂಡೆ ಕುರ್ಚಲು, ನಮಗೂ ನುಗ್ಗಕ್ಕಾಗಲ್ಲ.
ಕಾಡು ಕಾಡು ಅಂದ್ರೆ ಕುರ್ಚಲು ಕಾಡು ಅಂತೀರ?
ವೆರಿ ಚಾಲೆಂಜಿಂಗ್. ಅಲ್ಲಿ ಸುಮಾರು ಒಂದು ಏಳೆಂಟು ಆನೆ ಕ್ಯಾಪ್ಚರ್ ಆಗಿದೆ, ಆದರೆ ನಾನು ಐದು ಆನೆಗಳು ಕ್ಯಾಪ್ಚರಲ್ಲಿ ಇದ್ದೀನಿ. ಇವು ಎರಡು ನಂದು ಫಸ್ಟ್ ರಾಮನಗರ, ಚನ್ನಗಿರಿ ಸಾರಿ ಚನ್ನಪಟ್ಟಣ, ಸಾತನೂರು, ಕಬ್ಬಾಳಮ್ಮನ ಹತ್ರ ನಮಗೆ ಕಾರ್ಯಾಚರಣೆ ಪ್ರಾರಂಭವಾದ ಮಾರನೇ ದಿನನೇ ಆನೆ ಸಿಗುತ್ತೆ.
ಮಹೇಂದ್ರ ಹಿಡ್ದಿದ್ ಹೇಳ್ಬೋದ ಸರ್ ಸ್ವಲ್ಪ ಹೇಗಿತ್ತ ಅವತ್?
ಅದನ್ನೇ ಅದೇ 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 ತಮಗೀಗ ಹೇಳ್ತಾ ಇರೋದು ನಾನು. ಮೊದಲನೇ ದಿನ ನಾವು ಆನೆನ ಅಲ್ಲಿ ಹುಡಿ ಹಿಡಿಯಕ್ಕೆ ಹೋದಾಗ ನಮಗೆ ಫ ಸ್ವಲ್ಪ ಫಸ್ಟ್ ಡೇ ಕುರ್ಚಲಲ್ಲಿ ಕನ್ಫ್ಯೂಷನ್ ಆಗುತ್ತೆ. ನಾವು ಒಳ್ಳೆ ಸುಮಾರು ನಾಲ್ಕೈ ಐದು ಆನೆಗಳನ್ನ ಯೂಸ್ ಮಾಡ್ಕೊಂಡಿರ್ತೀವಿ. ನಮ್ಮ ಅಭಿಮನ್ಯು ಇರುತ್ತೆ, ಧನಂಜಯ ಇರುತ್ತೆ, ಗೋಪಿ ಇರುತ್ತೆ. ಎಲ್ಲ ಆನೆಗಳ ಜೊತೆಗೆ ನಾವು ಅಲ್ಲಿ ಹೋದ ಗೋಪಾಲ ಸ್ವಾಮಿ ಇತ್ತು. ನಾವು ಆನೆನ ಟ್ರ್ಯಾಕ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು ಅದು. ಏನಕ್ಕಂದ್ರೆ ಅದು ಆ್ಯಕ್ಚುಲಿ ಸೋಲಾರ್ನೆಲ್ಲ ಫೈಟ್ ಮಾಡಿರೋ ಆನೆ ಅದು. ಸೋಲಾರ್ ಜಂಪ್ ಮಾಡೋದು, ಮಳೆ ಇದು ನಮ್ಮ ಈ ಅಲ್ಲಿ ಮಾವಿನ ತೋಟಗಳು, ಒಳ್ಳೆ ಜೋಳದ ಜೋಳ ಹಾಕಿರೋ, ಯಾಕಂದ್ರೆ ಎಲ್ಲ ನೀರಾವರಿ ಜಾಗ ಪ್ಲಸ್ ಹೈನುಗಾರಿಕೆ ಇರೋ ಒಳ್ಳೆ ಜಾಗ ಅದು. ಸೊ ಅಲ್ಲಿ ಒಳ್ಳೆ ತಿನ್ನಕ್ಕೆ ಸಿಗೋದ್ರಿಂದ ಇದು ಬರೋ ಬರೋ ಒಂದು ಸಮಸ್ಯೆಗೆ ಕರೆಕ್ಟಾಗಿ ಅವತ್ತು ನಮಗೆ ಎ ಬೆಳಗಿನ ಅರೌಂಡ್ ಹತ್ತು ಗಂಟೆಗೆ ಆನೆ ಕಂಡು ಬಿಡುತ್ತೆ. ಕಂಡು ಬಿಟ್ಟ ತಕ್ಷಣ ನಮ್ಮ ಸಿಬ್ಬಂದಿಗಳಿಗೆಲ್ಲ ಆಮೇಲೆ ಎಲ್ಲ ಕಡೆ ಮೆಸೇಜ್ ಹೋಗಿ ಮೊದಲು ರೋಡನ್ನು ಕ್ಲಿಯರ್ ಮಾಡ್ಕೋಬೇಕು ಅಂತ ರೋಡನ್ನು ಮಾಡಿಸ್ತೀವಿ. ನಾವು ಡಾಟ್ ಮಾಡಿದ್ರೂ ನಮಗೆ ಪೂರ್ತಿ ಬೀಳಲ್ಲ ಆನೆ ಅದು.
ಹಾ,
ಫಸ್ಟ್ ಸ್ಟ್ಯಾಂಡಿಂಗ್ ಸೆಡೇಷನ್ ಸಿಕ್ಕಿರೋ ಆನೆ ನಮಗೆ ಅದು. ಅಂದರೆ ನಿಂತಲ್ಲೇ ಹಿಂಗೆ ಈ ಒಂದು ಸಣ್ಣ ಕಂಬಕ್ಕೆ ಹಿಂಗೆ ಹೊರಗೆ ನಿಂತ್ಕೊಂಡ್ಬಿಡುತ್ತೆ. ನಾವು ವೆಂಕಟೇಶ್ ಅಕ್ರಮ್ ಎಲ್ಲ ಇರ್ತೀವಿ ಅಲ್ಲಿ, ಎಲ್ಲರೂ ಒಳ್ಳೆ ಟೀಮ್. ಅಲ್ಲಿ ಏನಾಗುತ್ತಂದ್ರೆ ನಾವು ಅದಕ್ಕೆ ಜಾಸ್ತಿ ಇದನ್ನೇ ಕಟ್ಟಲ್ಲ, ಹಗ್ಗಗಳನ್ನೇ ಕಟ್ಟಲ್ಲ, ಎರಡೇ ಹಗ್ಗ ಹಿಂದ್ಗಡೆ ಕಟ್ಕೊಂಡು, ಯಾಕಂದ್ರೆ ಅದು ಜಾಗದಲ್ಲಿ ಎಳ್ಕೊಂಡು ಬರಕ್ ಆಗ್ತಿರ್ಲಿಲ್ಲ ನಮಗೆ. ಆಮೇಲೆ ಎಲ್ಲ ಒಂದು ಎಲ್ಲರ ಒಂದು ಟೀಮ್ ವರ್ಕ್ ಇದರಲ್ಲಿ ಅದನ್ನ ತಗೊಂಬಂದಾಗ ಅದರ ಸೊಂಡ್ಲು ಕಟ್ಟಾಗಿದೆ, ನೋಡಿರ್ಬೋದು ನೀವು. ಅದು ಸೋಲಾರ್ ಸಮಸ್ಯೆ, ಅದು ಸೋಲಾರ್ ಬೇಲಿಗಳನ್ನ ಏನ್ ಮಾಡ್ತವೆ, ಅದು ಎಳಿಬೇಕಾದ್ರೆ ಒಂದೊಂದ್ಸರಿ ಕಟ್ಟಾಗತ್ತೆ.
ತಂತಿಗೆ.
ಅದು ಅದೇ ಅದ್ರದ್ದು ಇಂಡಿಕೇಶನ್ನು. ಅಲ್ಲಿ ಆ್ಯಕ್ಚುಲಿ ಅವ್ರು ಇಂಡಿಕೇಟ್ ಮಾಡಿದ್ದ ಆನೆ ಅವರು. ಆಮೇಲೆ ಅದನ್ನ ನಾವು ತಗೊಂಬಂದು ಅವತ್ತು ರಾತ್ರಿನೇ ತಗೊಂಬಂದು ನಾವು ಮತ್ತಿಗೂಡಿಗೆ ಬಿಡ್ತೀವಿ.
ಬಟ್ ಏನೋ ಫೈಟು ಏನೋ ಆಗೋದಿಲ್ವಾ ಸರ್?
ಏನು ಏನು ಮಾಡಿಲ್ಲ ಅದು ನಮಗೆ. ಇವನ್ ಎರಡನೇ ಆನೆ ಸ್ವಲ್ಪ ಫೈಟ್ ಮಾಡುತ್ತೆ, ಎರಡನೇ ಆನೆ ನಮಗೆ ಆ ಜೆ ಸಿ ಬಿಗೆ ಹೊಡೀತದೆ.
ಅವ ಮಹೇಂದ್ರ ಒಟ್ಟು ಏನು ಮಾಡೋದಿಲ್ಲ. ದಂತ ಹೇಗಿತ್ತು ಸರ್ ನೀವು ನೋಡಿದಾಗ?
ಅದು ಸೇಮ್ ಈಗೇನಿದೆ ಇದಕ್ಕಿಂತ ಸ್ವಲ್ಪ ಚಿಕ್ಕದಿತ್ತು. ಈಗ ನಾವು ಆರು ವರ್ಷ ಆರು ವರ್ಷದಲ್ಲಿ ಸ್ವಲ್ಪ ಒಂದು ಒಂದೊಂದು ಅಡಿ ಆರರ್ಧ ಅಡಿ ಬೆಳೆದಿದೆ. ಮುಂಚೆ ಏನು ದಂತ ಇತ್ತು, ನೀವು ಅದರದ್ದು ಟ್ರ್ಯಾಕ್ ರೆಕಾರ್ಡಲ್ಲಿ ನೋಡಿದರೆ ಅದು ನೀಟಾಗೇನೆ ಬರ್ತಾ ಇದೆ. ಸ್ವಲ್ಪ ಈ ಹಿಂಗೆ ಬರುತ್ತೆ ಅದ್ರದ್ದಂತ ಒಂದು ಸ್ವಲ್ಪ ಕ್ರಾಸ್ ಬರುತ್ತೆ. ಬಟ್ ಒಳ್ಳೆ ಆನೆ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಒಳ್ಳೆ ಆನೆ.
ಆಮೇಲೆ ಅಲ್ಲಿಂದ ಹಿಡ್ಕೊಂಡು ಬರ್ತೀರಾ.
ಹಾಂ,
ಆ ನಂತರ ಸರ್ ಎಲ್ಲಿ ಕ್ರಾಲ್ ಅದರದ್ದು ಟ್ರೈನಿಂಗ್ ಎಲ್ಲ
ಮತ್ತೆ ಮತ್ತಿಗೂಡಲ್ಲೇ ಆಗಿದೆ ಎರಡು ಆನೆಗಳು. ಅದನ್ನು ಹಿಡಿದು ಮತ್ತೆ ಮಾರನೇ ದಿನ ಮತ್ತೆ ವಾಪಸ್ ಹೋಗ್ತೀವಿ ನಾವು.
ಅದನ್ನ ಸ್ವಲ್ಪ ನೆನಪಿಸಿ ಸರ್, ಶ್ರೀಕಂಠನ್ ಹೇಗೆ ಹಿಡಿತೀರಂತೆ
ಸೇಮ್ ಇದೇ ಪ್ರೊಸೀಜರ್ ಅದನ್ನು ನಮಗೆ ಸಿಗುತ್ತೆ. ಒಂದು ಕೆರೆ ಹತ್ರ ಸಿಕ್ಬಿಡುತ್ತೆ ಅದು. ಅಲ್ಲಿ ಒಂದು ದೊಡ್ಡ ಕೆರೆ, ಮಾವಿನ ತೋಟ ಇರುತ್ತೆ, ಕೆರೆ ಕೆರೆ ಪಕ್ಕ ಗುಡ್ಡು ಗುಡ್ಚಲು ಎಲ್ಲ ಸಣ್ಣ ಕಾವಲಿ ಅದರಲ್ಲಿ ಸಿಗುತ್ತೆ. ಅದು ಸ್ವಲ್ಪ ಗಲಾಟೆ ಮಾಡ್ತು ಆನೆ, ಅದು ಗಲಾಟೆ ಮಾಡ್ತು. ಆಮೇಲೆ ಇಲ್ಲಿ ಬಂದದು ಸೇಮ್ ತನ್ನ ಟೆಂಪರ್ನ ಮೇಂಟೈನ್ ಮಾಡಿಕೊಂಡು ಈಗ ಅದು ಬಹುಶಃ ಮತ್ತಿಗೂಡಲ್ಲೇ ಇದೆ ಅನ್ಸುತ್ತೆ.
ಅಂದ್ರೆ ಮಹೇಂದ್ರನ್ ಬಗ್ಗೆ ನೀವು ಅಂತ ಹೇಳಿದ್ರೆ ಏನಂತೀರ ಮುಂದಕ್ಕೆ?
Mahendra it's it's a very massive elephant, ಚೆನ್ನಾಗಿದೆ. ಈಗ ಸತತ ಮೂರು ಸರಿ ದಸರಾನು ಪಾರ್ಟಿಸಿಪ್ ಹಾಂ ಪಾರ್ಟಿಸಿಪೇಟ್ ಮಾಡಿದೆ.
ಪಟ್ಟಣದ ಶ್ರೀರಂಗಪಟ್ಟಣದ
ಯಾವುದೇ ಥರ ಟೆಂಪರ್ ಚೆನ್ನಾಗಿರೋ ಎಲಿಫೆಂಟು ಮೇಂಟೈನ್ ಆಗುತ್ತೆ. ಇನ್ನು ಅದನ್ನು ಮುಂದೆ ಯಾವ ಥರ ಮಾಡ್ಕೊಂಡು ಹೋಗ್ತಾರೆ, ಅದನ್ನು ಯಾವ ಥರ ಅದರದ್ದು ಟ್ರೈನಿಂಗ್ಗಳು ಯಾವ ಥರ ಆಗ್ತವೆ, ಅದನ್ನು ಎಲ್ಲೆಲ್ಲಿ ಕಾರ್ಯಾಚರಣೆಯಲ್ಲಿ ಬಳಸ್ತೀವಿ, ಬಳಸೋಕ್ಕೆ ಅಧಿಕಾರಿಗಳ ಪರ್ಮಿಟ್ ಯಾವ ಥರ ಸಿಗುತ್ತೆ, ಅದ್ರ ಮೇಲೆ ಆನೆ ಲೈಫ್ ಹಿಸ್ಟ್ರಿ ಮುಂದೆ ಸಾಗ್ತಾ ಇರುತ್ತೆ.
ಅಲ್ಲ ಸರ್, ಕಾರ್ಯಾಚರಣೆ ನೀವು ನೆನಪು, ನೀವು ಹೋಗಿದ್ದು ಬಂದಿದ್ದು ಅದರೊಟ್ಟಿಗೆ
ಅವು ಸುಮಾರು ಕಾರ್ಯಾಚರಣೆ ಮಾಡಿದ್ದೀವಿ ನಾವು, ಸುಮಾರು ಬೇರೆ ಬೇರೆ.
ಅದರಲ್ಲಿ ವಿಶೇಷ ನೆನಪಿಸುವಂಥದ್ದು.
ಈಗ ಎಲ್ಲೆಲ್ಲಿ ಸಾಮಾನ್ಯವಾಗಿ ನಾವು ಎಷ್ಟು ಕಾರ್ಯಾಚರಣೆಗಳು ಮಾಡ್ತಾ ಇದ್ದೀವಿ. ಈಗ ನಾನು ಮೈಸೂರಿಗೆ ಬರೋದಕ್ಕಿಂತ ಮುಂಚೆ ಎಲ್ಲ ಕಾರ್ಯಾಚರಣೆಯಲ್ಲಿ ಮಹೇಂದ್ರನ ಯೂಸ್ ಮಾಡ್ಕೊತಾ ಇದ್ವಿ. ಯಾಕಂದ್ರೆ ಪ್ರಾಕ್ಟೀಸ್ ಅದ್ರ ಜೊತೆಗೆ ಬೇರೆ ಕಾರ್ಯಾಚರಣೆ ಹೊಸದಾಗಿ ಬರೋ ಆನೆಗಳನ್ನು ಯೂಸ್ ಮಾಡ್ಕೊತಾ ಇದ್ದೀವಿ.
ಈ ಈ ಥರ ಮಾಡಿದಾಗಲೇ ನಮಗೆ ಏನಾಗುತ್ತೆ, ಸಾಕಾನೆಗಳಲ್ಲಿ ಅವುಗಳ ಜೊತೆ ಹೇಗಿರೋದು, ಅವುಗಳ ಹೊಂದಾಣಿಕೆ, ಕಾರ್ಯಾಚರಣೆಗಳಲ್ಲಿ ಅವುಗಳ ಟೆಂಪರ್ ಹೇಗಿರುತ್ತೆ ಅದು ನಮಗೆ ಗೊತ್ತಾಗುತ್ತೆ. ಅದ್ರ ಮೇಲೆ ನಾನು ಒಂದು ಎರಡು ಮೂರು ಸರಿ ಹೋಗಿದ್ದೀನಿ. ಈ ಈ ನಮ್ಮ ಮೊನ್ನೆ ರೀಸೆಂಟ್ ಬಂಡೀಪುರ ಕಾರ್ಯಾಚರಣೆಯಲ್ಲಿನೂ ಅದ್ರ ಮೇಲೆ ಯೂಸ್ ಕೂತಿದ್ದೀವಿ ನಾವು. ಅದ್ರ ಮೇಲೆ ಕೂತು ಕಾರ್ಯಾಚರಣೆ ಮಾಡೋದು, ಇದೇ ಆನೆ ಮೇಲೆ ಕೂತು ಮಾಡಬೇಕು ಅದೇ ಆನೆ ಮೇಲೆ ಕೂತು ಮಾಡಬೇಕು ಅಂತಿಲ್ಲ, ಬಟ್ ಸಿಸ್ಟಮ್ ಚೆನ್ನಾಗಿರುತ್ತೆ.
ಅನ್ನೋದೇನಿಲ್ಲ.
ಈಗ ಕೆಲವೊಂದು ಆನೆಗಳು ಫ್ಲಾಟ್ನೆಸ್ ಇರುತ್ತೆ, ಆಮೇಲೆ ನಮಗೆ ಟಯರ್ಡ್ನೆಸ್ ಆಗಲ್ಲ, ಆಮೇಲೆ ಅವು ಅವು ನಮಗೆ ಸಮಸ್ಯೆ ಮಾಡ್ದಂಗೆನೆ ಕೆಲಸ ಮಾಡ್ತಿರ್ತವೆ. ಕೆಲವೊಂದು ಕಾಡನ್ನೇ ನೋಡಿ ಹೆದರ್ತವೆ, ವಾಪಸ್ಸು ಬರ್ತವೆ. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಅದಕ್ಕೆ ಪರ್ಟಿಕ್ಯುಲರ್ ಕೆಲವೊಂದು ಆನೆಗಳನ್ನ ಮಾತ್ರ ಮುಂದೆ ಬಿಟ್ಟು ಆಮೇಲೆ ಕೆಲವೊಂದನ್ನು ಹಿಂದೆ ತಗೊಂಡು ಅವುಗಳಿಗೆ ಕಲಿಸೋ ಒಂದು ಪ್ರವೃತ್ತಿ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಬಟ್ ಈ ಸರಿ ಒಂದು ವಿಶೇಷ, ನೀವು ದಸರಾದಲ್ಲಿ ನೋಡಿದ್ರೆ ಏಕಲವ್ಯ ಸಡನ್ ಆಗಿ ಬರುತ್ತೆ ಒಂದೇ ವರ್ಷದಲ್ಲಿ. ಏನ್ ಸರ್ ಇದು ಏಕಲವ್ಯರ ಕತೆ?
ಏಕಲವ್ಯ ಆ್ಯಕ್ಚುಲಿ ನೋಡಿ, ಅದು ನಮಗೆ ಅದು ಆನೆ ಒಂದು ಏಕಲವ್ಯ ಅದು ಆನೆ ಕ್ಯಾಪ್ಚರ್ಗೆ ಇಡೀ ಪೂರ್ತಿ ಜಿಲ್ಲೆನೇ ಸಿಕ್ಕಾಪಟ್ಟೆ ಅಲ್ಲಿ ಸಮಸ್ಯೆ ಮಾಡ್ಕೊಂತು. ನಮ್ಮ ಅಧಿಕಾರಿಗಳ ಪಾಪ ಎಲ್ಲರಿಗೂ ಹಿಂಸೆ ಆಗೋಯ್ತಲ್ಲ ಅದು. ಅದು ನಾವು ಫಸ್ಟ್ ಕ್ಯಾಂಪ್ ಹಾಕಿದ್ದೀವಿ, ಹಾಕಿ ನಾವು ಶಿವಮೊಗ್ಗದಿಂದನೂ ಒಂದೆರಡು ಆನೆ ತೊಗೊಂಡಿದ್ವಿ ಅಲ್ಲಿ. ಇಪ್ಪತ್ತು ದಿನ ಆದರೂ ನಮ್ಗೆ ಆನೆ ಸಿಗಲ್ಲ ಅದು. ಫಸ್ಟ್ ಫಸ್ಟ್ ಕ್ಯಾಂಪ್ ಸ್ಟಾರ್ಟ್ ಮಾಡ್ತೀವಿ ನಾವು ಬೈರಾಪುರ ಅಂತ ಮೂಡಿಗೆರೆಯಲ್ಲಿ. ನಮಗೆ ಇಪ್ಪತ್ತು ದಿನ ಆದರೂ ಆನೆ ಸಿಗಲ್ಲ ಅದು. ಅದಕ್ಕೆ ಪರ್ಟಿಕ್ಯುಲರ್ ಅವರು ಏನೇನೋ ಹೆಸರು ಇಟ್ಟಿದ್ರು, ಬೈ ಮೂಡಿಗೆರೆ ಬೈರ ಅಂತೆ, ಹಿಂಗಿದೆ, ಸೊಂಡ್ಲು ಹಾಗಿದೆ, ಅದರದ್ದು ಈ ಥರ ಫ್ಲ್ಯಾಟು, ಅದೇ ಎಲ್ಲ ಅವರು ಡಾಕ್ಯುಮೆಂಟ್ ಮಾಡಿಬಿಟ್ಟಿದ್ರು.
ಮೂಡಿಗೆರೆ ಬೈರ.
ಅಂದರೆ ಅದನ್ನು ಆ ಥರ ನೋಡಿ ಒಂದು ರೀತಿಯಿಂದ ಅದು ನಮಗೆ ಭಾಳ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಯಾವುದಾನೆ ಏನು ಮಾಡಿದೆ ಅನ್ನೋದು ಯಾರೂ ಕಣ್ಣಾರೆ ನೋಡಿರಲ್ಲ. ಕೆಲವೊಂದನ್ನು ಬೇಕಾದ್ರೆ ನಾವು ಯಾರೋ ವಿಡಿಯೋ ಎಲ್ಲೋ ಅಚಾನಕ್ ಮಾಡೋ ಟೈಮಲ್ಲಿ ಇಂಥ ಜಾಗದಲ್ಲಿ ನಾವು ಈ ಸರ ಈ ಕಡೆ ಕಾಡು ಅಲ್ಲಿ ಮುಂದೆ ತೋಟ ಹಿಂಗೆ ನಿಂತಾಗ ಒಂದು ಜೋಳ ತೋಟದಿಂದ ಒಂದು ಆನೆ ಬಂತು ಅಂದರೆ ಬೇಕಿದ್ರೆ ನಾವು ವಿಡಿಯೋ ಮಾಡಿದಾಗ ಗೊತ್ತಾಗ್ಬಿಡುತ್ತೆ. ನೀವು ಏನೂ ಗೊತ್ತಿಲ್ದಂಗೆನೆ ನಾವು ಕೆಲವೊಂದಕ್ಕೆ ಆಪಾದನೆ ಮಾಡ್ದಂಗೆ ಆಗ್ಬಿಡುತ್ತೆ, ಅವಕ್ಕೆ ಆರೋಪ ಮಾಡ್ದಂಗೆ ನಾವು. ಬಟ್ ಅಲ್ಲಿ ಇದು ಪದೇ ಪದೇ ಏನು ಕಾಣಿಸ್ಕೊಳ್ಳೋದು, ಎಸ್ಟೇಟ್ ಓಡಾಡೋದು ಮಾಡೋದ್ರಿಂದ ಅವರು ಆ ಜಾಗ ಬಿಟ್ಟಿದ್ದಿಲ್ಲ ಅಂತೇಳಿ ಅದಕ್ಕೆ ಬೈರ, ಬೈರಾಪುರದ ಆನೆ ಸುಮಾರು ಅದಕ್ಕೆ ಹೆಸರಿಟ್ಟಿದ್ರು ಅವರು. ಬಟ್ ನಮಗದು ಅಷ್ಟು ನಾವು ಐದು ನಾಲ್ಕು ಐದು ಆನೆಗಳ ಜೊತೆ ನಾವು ಐವತ್ತು ಜನ ತಂಡ ಇಪ್ಪತ್ತು ದಿನ ನಾವು ಇದ್ರೂ ನಮಗೆ ಸಿಗಲ್ಲ ಅದು ಆನೆ. ಆಮೇಲೆ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ತೀವಿ, ಕ್ಯಾಂಪನ್ನು ಪೋಸ್ಟ್ಪೋನ್ ಮಾಡ್ತೀವಿ, ನಾವು ವಾಪಸ್ ಬಂದುಬಿಡ್ತೀವಿ. ಬಂದ ನಂತರ ಮತ್ತೆ ಒಂದು ಹದಿನೈದು ವಾರ ಹದಿನೈದು ದಿನ ಬಿಟ್ಟು ಮತ್ತೆ ಸೆಕೆಂಡ್ ಟೈಮ್ ಹೋದಾಗ ನಮಗೆ ಬೇರೆ ಆನೆ ಸಿಕ್ಬಿಡುತ್ತೆ ಒಂದು. ಅದು ಬೇರೆ ಪ್ರಾಬ್ಲಮೆಟಿಕ್ ಇರೋದೊಂದು, ಇನ್ನೊಂದು ಒಂದು ಆನೆ ಕ್ಯಾಪ್ಚರ್ ಮಾಡ್ತೀವಿ, ಅದನ್ನು ರಿಲೀಸ್ ಆಗುತ್ತೆ. ಅದು ರಿಲೀಸ್ ಆದ ನಂತರ ನಾವು ಡಿವೈಡ್ ಆಗುತ್ತೆ ಕ್ಯಾಂಪ್ ನಮ್ಮದು. ಡಿವೈಡ್ ಆದ ನಂತರ ಇನ್ನೇನು ಆನೆ ಸಿಕ್ಕಿದೆ ಅನ್ನೋಷ್ಟರಲ್ಲಿ ನಾನು ನಾನು ಆ್ಯಕ್ಚುಲಿ ಅದನ್ನು ಕ್ಯಾಪ್ಚರ್ ಮಾಡಿದ್ದ ಆ ಸಂದರ್ಭದಲ್ಲಿ ನಾನು ಹೊರಗಡೆ ಇದ್ದೆ. ಆಮೇಲೆ ಹಿಡಿದ ತಕ್ಷಣ ಅಲ್ಲಿ ಒಳಗಡೆ ಹೋದೆ ನಾನು. ಹೋದ ನಂತರ ಅದು ಏನು ಸಮಸ್ಯೆನೇ ಮಾಡಲಿಲ್ಲ ಆ್ಯಕ್ಚುಲಿ. ಬಂತು, ಡಾಟ್ ಆದ ನಂತರ ಕಟ್ಟಿದ್ರು, ಹಗ್ಗ ತೊಗೊಂಡ್ರು, ಲಾರಿಗೆ ಹಾಕಿದ್ರು, ಸೀದಾ ಮತ್ತಿಗೋಡಿಗೆ ಬಂತು. ಯಾವುದೇ ಥರ ಸಮಸ್ಯೆ ಇಲ್ದಂಗೆ ಬಂದಿರೋ ಆನೆ ಅದು.
ಬಟ್ ಅದರದ್ದು ಇನ್ the future story ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಕ್ಯಾಪ್ಚರ್ ಆಗಿರೋ, ಹನ್ನೆರಡನೇ ತಾರೀಕು ಕ್ಯಾಪ್ಚರ್ ಆಗಿರೋ ಆನೆ ಅದು. ಇಪ್ಪತ್ತ್ಮೂರು ಒಂದು ವರ್ಷ, ಇಪ್ಪತ್ತೆರಡು ಆರು ತಿಂಗಳು, ಒಂಬತ್ತು ತಿಂಗಳು, ಒಂದು ವರ್ಷ ಒಂಬತ್ತು ತಿಂಗಳಿಗೇನೆ ಆ ಥರ ಪಳಗಿದೆ ಅಂದರೆ ಅದು ಆ ಸಿಬ್ಬಂದಿಗೂ ಅದು ಅದರ ಗೌರವ ಸಲ್ಲುತ್ತೆ, ಹಾಗೂ ಆನೆಗೂ ಅದರದ್ದು ಕ್ರೆಡಿಟ್ ಹೋಗುತ್ತೆ. ಅಂದರೆ ಅದು ಯಾವ ಥರ ಎಷ್ಟು ಬೇಗ ಅದು ಸೊಸೈಟಿಗೆ ಆಮೇಲೆ ಸೋಷಿಯಲ್ ಬಿಹೇವಿಯರ್ಗೆ ಎಷ್ಟು ರೆಸ್ಪಾನ್ಸ್ ಮಾಡಿದೆ ಅಂದರೆ, ನನಗೂ ಅಷ್ಟು ಬೇಗ ನಾವು ಕಾರ್ಯಾಚರಣೆಗೆ ಆಚೆ ಹೊರಗಡೆ ತಂದಿರೋ ಆನೆ ನಾವು ನೋಡಿಲ್ಲ. ನಾವು ಮಹೇಂದ್ರನ ನಾವು ಹದಿನೆಂಟರಲ್ಲಿ ಹಿಡಿದು ಆಮೇಲೆ ಇಪ್ಪತ್ತೆರಡು ನಾಲ್ಕೈದು ವರ್ಷ ನಾಲ್ಕು ವರ್ಷದ ನಂತರ ಆಚೆ ತರಕ್ಕೆ ಸ್ಟಾರ್ಟ್ ಮಾಡಿದ್ದು. ಸುಮಾರು ಆನೆಗಳಷ್ಟೇನೆ, ಎಲ್ಲ ನಾಲ್ಕೈದು ವರ್ಷದಿಂದ ಆನೆ ಆಚೆ ಆಚೆ ಬರ್ತವೆ. ಬಟ್ ಇದು ಮಾತ್ರ ಒಂಥರ ನಮಗೆ, ನಾವು ಇವನ್ ಅದನ್ನು ಸೆಲೆಕ್ಷನ್ ಮಾಡಕ್ಕೆ ಹೋದ ನಮ್ಮ ಟೀಮಲ್ಲೂ ನಮಗೂ ಅಲ್ಲಿ ಭಾರಿ ಖುಷಿ ಅನ್ನಿಸ್ತದು. ಯಾಕಂದ್ರೆ ನಮ್ಮ ಟೀಮ್ ಹಿಡಿದ್ರು ಆನೆನೇ ಅವುಗಳೇನೆ ನಮ್ಮ ಜೊತೆನೆ ಮತ್ತೆ ವಾಪಸ್ ಒಂದು ದೊಡ್ಡ ನ್ಯಾಷನಲ್ ಇವೆಂಟಲ್ಲಿ ಇರ್ತಾವಂದ್ರೆ ನನ್ನ ನಮಗಿರುವಷ್ಟು ಗ್ಯಾರಂಟಿ ಅವ್ರಿಗೂ ಇರುತ್ತೆ, ಬಟ್ ಸೊಸೈಟಿಗಿರಲ್ಲ.
ಸೆಲೆಕ್ಷನ್ ಅಂತ ಅದೇ ಸರ್, ಸೆಲೆಕ್ಷನ್ ಅಂದ್ರೆ ಹೇಗಿರುತ್ತೆ ಸರ್? ಇದರ ಪ್ರಕ್ರಿಯೆ ಹೇಗಿರುತ್ತೆ?
ಅದು ಅದೊಂದು ಅದೊಂದು ಪ್ರೊಸೀಜರು.
ದಸರಾ ಸೆಲೆಕ್ಷನ್ ಹೇಗಿರುತ್ತೆ?
ಈಗ ಈ ಇದನ್ನು ನಾವು ಈಗ ಏನು ಸೆಲೆಕ್ಷನ್ ಅನ್ನೋದು ಬರುತ್ತಲ್ಲ, ಇದಕ್ಕೆ ಒಂದು ನಮ್ಮ ಮೇಲಾಧಿಕಾರಿಗಳೇ ನೇಮಿಸಿರೋ ಒಂದು ತಂಡ ಇರುತ್ತೆ. ಅದರಲ್ಲಿ ಒಬ್ಬರು ಡಿಸ್ಟ್ರಿಕ್ಟ್ ಆಫೀಸರ್ ಇರ್ತಾರೆ, ಸರ್ಕಲ್ ಆಫೀಸರ್ ಇರ್ತಾರೆ, ವೈದ್ಯರು ಒಬ್ಬರು ದಸರಾ ವೈದ್ಯರು ಇರ್ತಾರೆ, ಆಮೇಲೆ ಆಯಾಯ ಸಿಬ್ಬಂದಿಯ ವೈದ್ಯರು ಅಲ್ಲಲ್ಲೇ ಇರ್ತಾರೆ. ಅವಾಗ ಏನಾಗುತ್ತೆ ಅಂದರೆ ನಾವು ಪ್ರಥಮವಾಗಿ ಮುಂಚಿತವಾಗಿಯೇ ಅವ್ರಿಗೆಲ್ಲ ಮೆಸೇಜ್ ಹೋಗಿರುತ್ತೆ, ಯಾವ್ಯಾವ ಆನೆನ ನೋಡೋದಿದೆ, ನಿಮ್ಮಲ್ಲಿ ಎಷ್ಟು ಫಿಟ್ ಆನೆ ಇವೆ ಅಂತ ಕೇಳ್ಕೊಂಡ ನಂತರ ಎಲ್ಲ ಆನೆ ಫಿಟ್ ಇದೆ ಅಂತಲೇ ಹೇಳೋದವರು. ಹೌದು, ಏನಕ್ಕಂದ್ರೆ ನಾವು ಪರ್ಟಿಕ್ಯುಲರ್ ನಾವು ಡಿಫ್ರೆನ್ಷಿಯೇಟ್ ಮಾಡಲ್ಲ ಅಲ್ಲಿ, ನಾವು ಟೆಂಪರ್ ಆಮೇಲೆ ಟೆಂಪರ್ಮೆಂಟ್ ನೋಡಿ ಡಿಫ್ರೆನ್ಷಿಯೇಟ್ ಮಾಡ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ತಂಡ ಹೋದಾಗ ಹೋಗೋದಕ್ಕಿಂತ ಮುಂಚೆನೇ ಪ್ರತಿಯೊಂದು ಆನೆಗಳದ ಆರೋಗ್ಯ, ಅವುಗಳ ರಕ್ತ ಪರೀಕ್ಷೆ, ಹೆಣ್ಣಾನೆಗಳಾಗಿದ್ದರೆ ಗರ್ಭ ಪರೀಕ್ಷೆ, ಹಾಗೂ ಬೇರೆ ಏನಾದ್ರು ಕಾಯಿಲೆಗಳು, ಕಾಲಿನ ಸಮಸ್ಯೆ, ಬೆನ್ನು ಮೂಳೆ ಏನೇ ತೊಂದರೆಗಳು, ಯಾವ್ಯಾವುದೇ ಏನೇ ಸಮಸ್ಯೆಗಳು ಏನೇನು ಇದೆ ಅನ್ನೋದನ್ನು ಮುಂಚಿತವಾಗಿ ದಸರಾ ಕಮಿಟಿಗೂ ಹಾಗೂ ವೈದ್ಯರಿಗೂ ಅದನ್ನ ಮುಂಚಿತವಾಗಿಯೇ ಬಂದ್ಬಿಡತ್ತೆ. ಬಂದು ಬಿಟ್ಟಂದ್ರೆ ಒಂದು ಡೇಟ್ ಫಿಕ್ಸ್ ಮಾಡಿ ಅಲ್ಲಿ ಹೋಗ್ತೀವಿ ನಾವು. ಹೋದಾಗ ಎಲ್ಲ ಒಂದು ಗಂಡಾನೆಗಳು ಹೆಣ್ಣಾನೆಗಳು ಯಾವ್ಯಾವ ನಿಲ್ಲಿಸ್ಕೊಂಡು ಕೆಲವೊಂದು ಆನೆಗಳನ್ನು ನಾವು ಅವತ್ರದ್ದು ಯಾವ ಥರ ಇದೆ, ಅವು ನಡೆಯೋದು ಹೇಗೆ, ಕೂತ್ಕೊಳ್ಳೋದು ಹೇಗೆ, ಹೇಳ್ಬೇಕಾದ್ರೆ ಸೌಂಡ್ ಏನಾರು ಅಥವಾ ಏನಾದ್ರು ಕಿರಿಕಿರಿ ಮಾಡ್ತಾವೋ, ಕುಳು ಕೂತ್ಕೋ ಅಂದಾಗ ಕೂತ್ಕೊಳ್ಳಲ್ವೋ, ಇದ್ರ ಜೊತೆಗೆ ಅದರ ಆರೋಗ್ಯ, ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಮೊದಲು ಏನಾರು ಆಗಿತ್ತಾ, ಪ್ರತಿ ವರ್ಷದಲ್ಲಿ ಒಂದು ಮಧ್ಯದಲ್ಲಿ ಏನಾರು ಆಗಿತ್ತೋ ಏನೋ, ಇದನ್ನೆಲ್ಲ ನೋಡ್ಕೊಂಡ ನಂತರ ಇವು ಸೌಂಡ್ಗೆ ಏನಾರು ಹೆದರ್ತಾವ, ಬಸ್ಸು ಅಥವಾ ಗಾಡಿಗಳ ಹಾರ್ನಿಗೆ ಏನಾರು ಹೆದರ್ತಾವೆ, ಇದನ್ನೆಲ್ಲ ಟೆಸ್ಟ್ ಮಾಡ್ತೀವಿ ನಾವಲ್ಲಿ. ಇದೆಲ್ಲ ಟೆಸ್ಟ್ ಆದ ನಂತರ ನಾವೊಂದು ಪ್ರೊವಿಷನಲ್ ಲಿಸ್ಟ್ ರೆಡಿಯಾಗಿ ಆಮೇಲೆ ನಾವು ಅದನ್ನು ಮೇಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದ ನಂತರ, ಆಮೇಲೆ ಈ ಪ್ರೊವಿಷನಲ್ ಲಿಸ್ಟ್ ಆದ ನಂತರ ಫೈನಲ್ ಲಿಸ್ಟ್ ನಾವು ಸ ಜಿಲ್ಲಾಡಳಿತಕ್ಕೆ ನಮ್ಮ ಮೇಲಾಧಿಕಾರಿಗಳು ಒಂದು ಲಿಸ್ಟ್ ಮಾಡಿದ ನಂತರ ಅವರು ಅದನ್ನು ತಲುಪಿಸ್ತಾರೆ. ಇದು ಸೆಲೆಕ್ಷನ್ ಪ್ರೊಸೀಜರು. ಇದೆಲ್ಲ ನಮ್ಮ ನಾಲ್ಕು ಕ್ಯಾಂಪ್ಗಳಲ್ಲಿ ಆಗುತ್ತೆ. ನಮಗಿದು ಒಂದು ಟೋಟಲ್ ಒಂದು ಒಂದು ತಿಂಗಳ ಪ್ರೊಸೆಸ್ ಇರುತ್ತೆ. ಒಂದು ತಿಂಗಳ ನಾವು ಒಂದು ಒಂದು ಕ್ಯಾಂಪಿಗೆ ಒಂದು ವಾರ ಬಿಟ್ಟು ಅಲ್ಲಿ ಹೋಗೋದು, ಅಲ್ಲಿ ಒಂದು ನಾಲ್ಕು ವಾರ ಆಗ್ಬಿಡುತ್ತೆ ಇದೆಲ್ಲ.